ಹಸಿರು ಕ್ರಾಂತಿಯ ಹರಿಕಾರ ರಾಷ್ಟ್ರನಾಯಕ, ಮಾಜಿ ಉಪ ಪ್ರಧಾನಿಗಳಾದ ಡಾಕ್ಟರ್ ಬಾಬು ಜಗಜೀವನರಾಂರವರ ಜಯಂತಿ ಪ್ರಯುಕ್ತ ಕಂಚಿನ ಪುತ್ತಳಿಯ ಭೂಮಿ ಪೂಜೆ ಕಾರ್ಯಕ್ರಮ ಹೊಸಕೋಟೆ ತಾಲೂಕು ಕಚೇರಿ ಮುಂದೆ ನಡೆಯಿತು. ಶ್ರೀ ಮಾದರ ಚೆನ್ನಯ್ಯ ಬಸವ ಮೂರ್ತಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯ ಮತ್ತು ಶಾಸಕರಾದ ಶರತ್ ಬಚ್ಚೇಗೌಡ ರವರು ಬಾಬು ಜಗಜೀವನ್ ರಾಂ ರವರ ಪುತ್ತಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರ. ಕಾರ್ಯಕ್ರಮದಲ್ಲಿ ತಾಲ್ಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್, ತಾಲ್ಲೂಕು ಪಂಚಾಯಿತಿ ಆಡಳಿತಾಧಿಕಾರಿಗಳಾದ ನಾರಾಯಣಸ್ವಾಮಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಜು, ಉದ್ಯಮಿಗಳಾದ ಭೈರೇಗೌಡರು, ಹೊಸಕೋಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಕೇಶವಮೂರ್ತಿ, ಬೆಂಗಳೂರು ಗ್ರಾಮಾಂತರ ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ಎಚ್ಎಂ ಸುಬ್ಬುರಾಜು, ಹೊಸಕೋಟೆ ನಗರಸಭಾ ನಾಮ ನಿರ್ದೇಶಕ ಸದಸ್ಯರು, ಟೌನ್ ಕೋ ಆಪರೇಟಿವ್ ಬ್ಯಾಂಕ್ ನಿರ್ದೇಶಕರಾದ ಎನ್ ನಾಗರಾಜ್, ಮಾಜಿ ಪುರಸಭಾ ವಿಜಯಕುಮಾರ್, ಗುಟ್ಟಹಳ್ಳಿ ನಾಗರಾಜ್, ಮುನಿರಾಜ್, ಚಿಕ್ಕನಲ್ಲಾಲ ನರಸಿಂಹಯ್ಯ, ಶಿವಾನಂದ್, ಶ್ರೀರಾಮ್, ಡಿಎಂ ಮುನಿರಾಜು, ನಗರಸಭಾ ನಾಮ ನಿರ್ದೇಶಕ ಮಾಜಿ ಸದಸ್ಯರಾದ ಗಣೇಶ್, ಮಂಜು ಸೂರ್ಯ, ಹರೀಶ್ ಚಕ್ರವರ್ತಿ, ರಮೇಶ್ ಚಕ್ರವರ್ತಿ, ಶ್ರೀಕಾಂತ್ ರಾವಣ್, ಯಲ್ಲಪ್ಪ, ರೆಡ್ಡಣ್ಣ, ಮೂರ್ತಿ, ದೇವರಾಜ್, ನರಸಿಂಹ, ಲಕ್ಷ್ಮೀನಾರಾಯಣ್, ತಿಮ್ಮಣ್ಣ, ಕೃಷ್ಣಪ್ಪ, ಸಹದೇವ್, ದರ್ಶನ್, ಪುನೀತ್, ನಾಗರಾಜ್, ಕಾರ್ತಿಕ್, ಗುರುರಾಜ್, ರಮೇಶ್, ಅಟ್ಟೂರು ನಾಗರಾಜ್, ಗಂಗಾಧರ್, ವೆಂಕಟೇಶಪ್ಪ, ರಾಜಣ್ಣ, ಆನಂದ್ ಆರ್ಯ, ಸೋಮು, ಸೂಪರ್ ನಾರಾಯಣಸ್ವಾಮಿ, ಅಶ್ವಥ್ ಹೂಡಿ ಚಿನ್ನಿ, ರಾಮಚಂದ್ರ ಎಜೆಎಸ್ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ರಾಮಾಂಜಿ ವೈ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್, ವಳಗೆರೆಪುರದ ಸುರೇಶ್, ಉಪನ್ಯಾಸಕರಾದ ಸಿಎಂ ನಟರಾಜ್ ಹಾಗೂ ಎಲ್ಲಾ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು, ಸಮುದಾಯದ ಮುಖಂಡರುಗಳು ಭಾಗವಹಿಸಿದ್ದರು.
ಹೊಸಕೋಟೆ ತಾಲೂಕಿನ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ನಮ್ಮ ಸಮುದಾಯದ ಎಲ್ಲ ಮುಖಂಡರು ದಯವಿಟ್ಟು ಏನು ಅನ್ಯತಾ ಭಾವಿಸಬಾರ್ದು. ತಾವೆಲ್ಲ ತುಂಬಾ ದೂರದಿಂದ ಬೆಳಗ್ಗೆನೆ ಬಿಟ್ಟು ಬಂದಿದ್ದೀರಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ತಮಗೆ ಒಬ್ಬೊಬ್ಬರಿಗೂ ನಾವು ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಅಂತಿಮವಾಗಿ ನಮ್ಮ ಸುಬ್ರಾಜ್ ಅವರು ವಂದನಾರ್ಪಣೆಯನ್ನು ಮಾಡ್ತಾರೆ.
ಎಲ್ಲ ನಮ್ಮ ಸಮುದಾಯದವರು ಪ್ರತಿಯೊಬ್ಬರು ಸಹ ದಲಿತ ಸಮುದಾಯದ ನಾಯಕರುಗಳು ಅವರಾಗೆ ವಾಲಂಟ್ರಿಯಾಗಿ ಪಕ್ಷಾತೀತವಾಗಿ ಮನೆ ಮನೆಗೆ ಹೋಗಿ ಎಲ್ಲರೂ ಬಂದಿರ್ತಕ್ಕಂಥ ಲೀಡರ್ಗಳಿಗೆ ನಾನು ನಮ್ಮ ಕರೆಗೆ ಹೋಗುಟ್ಟಿ ಬಂದಂತ ನಮ್ಮ ಸಮುದಾಯದ ಮತ್ತು ದಲಿತ ಸಮುದಾಯದ ಎಲ್ಲಾ ನಾಯಕರುಗಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೈ ಬೋಲೋ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರಿಗೆ ಜೈ, ಬೋಲೋ ಶರತ್ ಬಚ್ಚೇಗೌಡರಿಗೆ ಜೈ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. Thank you.
Hello, ಏನೋ ಇವತ್ತು ಬಹಳ ಆತುರಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ ಆಗಿರ್ಬೋದು, ಹಸಿರುಕಾಂತ ನೇಕಾರ. ಆದ್ರಿಂದ ಒಂದು ಕ್ರಾಂತಿ ಗೀತೆ ಆಡ್ಬೇಕು. ಹಲೋ, ಎಲ್ಲ ಭಗತ್ ಸಿಂಗ್ అన్నాడు ఎల్లవారు రేపు మనలా. రాములమ్మ ఓ రాములమ్మ ఓ రాములమ్మ, రాములమ్మ ఓ రాములమ్మ ఓ రాములమ్మ, గుండె నెత్తరలు పూల బాటలు.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಕೂಡ ಈ ಒಂದು ಸಮಾರಂಭ ನಡೀತಾನೆ ಇದೆ. ಅದರಲ್ಲೂ ನಮ್ಮ ಹೊಸಕೋಟೆ ತಾಲೂಕಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಲ್ಲಿ ಯಾವುದೇ ಪಕ್ಷದ ಪರ ಇಲ್ದಿರ ಜಾತಿ ಸ್ವಾಭಿಮಾನವನ್ನು ಕಟ್ಟಿಕೊಂಡು ಇವತ್ತು ದಿನದಲ್ಲಿ ಮಾನ್ಯ ಶಾಸಕರು ಮತ್ತೆ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಲವತ್ತೈದು ಲಕ್ಷದ ವೆಚ್ಚದಲ್ಲಿ ಇವತ್ತು ದಿನದಲ್ಲಿ ಗುದ್ದಲಿ ಪೂಜೆಯನ್ನ ಮಾಡಿದ್ದಾರೆ. ನಮಗಂತೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಯಾವ ಮೂಲೆಯಲ್ಲೂ ನಡೀತಾ ಇದ್ದರೂ ಕೂಡ ಇವತ್ತು ದಿನದಲ್ಲಿ ಅವರ ಜನ್ಮದಿನದ ಪ್ರಯುಕ್ತ ಅವರ ಪುತ್ಥಳಿಯನ್ನು ಅನಾವರಣ ಮಾಡೋದಕ್ಕೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಬಿಎಸ್ಪಿ ಎಲ್ಲಾ ಪಕ್ಷದವರು, ಒಲೆಮಾದಿಗ ಸಮುದಾಯದವರು ಒಂದಾಗಿ ನಾವೆಲ್ಲ ಒಂದು ತಾಯಿ ಮಕ್ಕಳು, ಬಾಬು ಜಗಜೀವನ್ ರಾಮ್ ಅವರ ಮಾರ್ಗದರ್ಶನ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಾವು ಹೋಗುವರು ಅಂತಂದೇಳಿ ಇವತ್ತು ನಲವತ್ತೈದು ಲಕ್ಷ ವೆಚ್ಚದಲ್ಲಿ ಪುತ್ಥಳಿ ನಿರ್ಮಾಣದ ಕಾರ್ಯಕ್ರಮ ಇವತ್ತು ಇಡೀ ಕರ್ನಾ ತಾಲೂಕಿನ ಎಲ್ಲ ನನ್ನ ಸಮುದಾಯದವರು ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ಆಯೋಜಕ ಮಾಡಿಕೊಟ್ಟಂತಹ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೆ ಶಾಸಕರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಜೈ.
ಅಣ್ಣ ಅಣ್ಣ ಓಕೆ ನೆಕ್ಸ್ಟ್ ರೆಡಿ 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 ಅಣ್ಣ ಇಲ್ಲಿ ಅಣ್ಣ ಮುಂದೆ ನೋಡಿ ಅಣ್ಣ ಅಣ್ಣ ಮುಂದೆ ಅಣ್ಣ ಮುಂದೆ ನೋಡ್ರಿ ರೆಡಿ ರೆಡಿ ಅಣ್ಣ ಮುಂದೆ ಅಣ್ಣ ಆಯ್ತು ನೆಕ್ಸ್ಟ್ ಹಾ ಬಾಣ ಆಯ್ತು ಸೂಪರ್ ಹಾ ರೆಡಿ ರೆಡಿ ಅಣ್ಣ ರೆಡಿ ಅಣ್ಣ ಅಣ್ಣ ಮುಂದೆ.
ಇವತ್ತು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿಯ ಶುಭಾಶಯಗಳು. ಇದೇನು ಹತ್ತಿರದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಬರ್ತಾ ಇದೆ, ಅಶೋಕ ಚಕ್ರವರ್ತಿಯವರ ಜನ್ಮದಿನ ಇದೆ, ಜ್ಯೋತಿಬಾ ಫುಲೆಯವರ ಜನ್ಮದಿನ ಇದೆ. ಜೊತೆಗೆ ಈ ನಾಡಿಗಾಗಿ ರಕ್ಷಣೆ ಮಾಡುವಂಥ ರಕ್ಷಣಾ ಪಡೆಯ ಒಂದು ಜಯಂತಿ ಕೂಡ ಇವತ್ತು ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಜಗಜೀವನ್ ರಾಮ್ ಅವರಾಗಿರ್ಬೋದು, ಅಂಬೇಡ್ಕರ್ ಅವರಿರ್ಬೋದು, ಬಹಳ ಕೊಡುಗೆಯನ್ನು ಕೊಟ್ಟು ನಮ್ಮ ದೇಶದ ಒಂದು ಹಿತರಕ್ಷಣೆಗೆ ಸಮಾ ಸಮಪಾಲು ಸಮಬಾಳನ್ನು ಕೊಟ್ಟು ಎಲ್ರಿಗೂ ಸಮಾನತೆಯನ್ನು ಒಂದು ಮೀಸಲಾತಿಗಳನ್ನು ಕೊಟ್ಟು ಜನಸಂಖ್ಯೆ ಆಧಾರಿತದ ಮೇಲೆ ಇವತ್ತು ಸಮಾಜವನ್ನು ಕಟ್ಟುವಂಥ ಕೆಲಸ, ಸಮಾಜವನ್ನು ಉಳಿಸುವಂಥ ಕೆಲಸ ಇವರಿಬ್ಬರು ಎರಡು ಕಣ್ಣುಗಳಿದ್ದಂಗೆ ನಮ್ಮ ದೇಶಕ್ಕೆ. ಅಂತ ಒಂದು ಮಹನೀಯರ ಒಂದು ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಇವತ್ತು ಹೊಸಕೋಟೆ ತಾಲೂಕಲ್ಲಿ ನಮ್ಮ ಸುಬ್ಬಣ್ಣ ಮತ್ತು ಎಲ್ಲ ದಲಿತ ಸಂಘಟನೆಗಳು ಸೇರಿ ಬಹಳ ವಿಜೃಂಭಣೆಯಿಂದ ಅವರು ಪುತ್ಥಳಿ ಸಹ ಇವತ್ತು ಪೂಜೆಯನ್ನು ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಸದಾ ಬಾರ ಬಾಬಾ ಸಾಹೇಬರು ಮತ್ತು ಜಗಜೀವನ್ ರಾಮ್ ಮತ್ತು ಇನ್ನೊಬ್ಬರು ಮಹನೀಯರು ಕಾನ್ಶೀರಾಮ್ಜಿ ಅವರು ಇವತ್ತು ಈ ದೇಶದಲ್ಲಿ ಏನಾದರೂ ದಲಿತರು ಒಂದು ಅಧಿಕಾರವನ್ನು ಹಿಡಿಬೇಕು ಅಂತೇಳಿ ಸುಮಾರು ವರ್ಷಗಳವರು ಸೈಕಲ್ ಜಾಥಾ ಮಾಡಿ ಹಳ್ಳಿ ಹಳ್ಳಿಗೂ ಭೇಟಿ ಮಾಡಿ ಜಾಗೃತಿಯನ್ನು ಮೂಡಿಸಿ ನಮ್ಮ ಸಮಾಜನ ಕಟ್ಟುವಂಥ ಕೆಲಸ ಅವರು ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಅವರ ಜಯಂತಿ ಸಹ ಅತಿ ಶೀಘ್ರದಲ್ಲೇ ಬರುತ್ತೆ, ನಾವೆಲ್ಲರೂ ಸೇರಿ ಮಾಡೋಣ. ಜೊತೆಗೆ ಇವತ್ತು ಅಂಬೇಡ್ಕರ್ ಅವರು ಬಡತನದಲ್ಲಿ ಬಂದಿದ್ರು, ಜಗಜೀವನ್ ರಾಮ್ ಅವರು ಸುಮಾರು ಅವ್ರಿಗೆ ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ, ಯಾವುದೂ ಇಲ್ಲ. ಅವರು ಅವರ ಒಂದು ಕೊಡುಗೆ ಎಷ್ಟಿದೆ, ಅವರು ಎಷ್ಟು ಸಾಹುಕಾರರು ಅಂದ್ರೆ ಸುಮಾರು ಆರು ಗಂಟೆಗಳ ಕಾಲ ಅವ್ರ ಜಮೀನಲ್ಲಿ ರೈಲು ಪ್ರಯಾಣ ಮಾಡುತ್ತಂತೆ. ಅಂತ ದೊಡ್ಡ ಸಾಹುಕಾರ ಅವರು. ಆ ಜಮೀನ್ದಾರರಾಗಿದ್ರು ಸಮಾಜವನ್ನು ಕಟ್ಟುವಂತ ಕೆಲಸದಲ್ಲಿ ಜಗಜೀವನ್ ರಾಮ್ ಅವರು ಪ್ರಮುಖರಾಗಿ ಹಸಿರು ಕ್ರಾಂತಿಯನ್ನು ಆ ನೇಕಾರ ಅಂತ ಹೇಳ್ತಾರೆ ಅವರು. ನಿಜವಾಗ್ಲೂ ನಮ್ಮ ಭಾರತದಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಅದೃಷ್ಟ ಪುಣ್ಯ ಅಂತಾನೆ ಹೇಳ್ಬೋದು. ಅಂತ ಮಹನೀಯರ ಹುಟ್ಟು ಜನ್ಮದಿನವನ್ನು ಇವತ್ತು ಬಹಳ ದೇಶಾದ್ಯಂತ ಮಾಡ್ತಾ ಇರೋದು ನಮ್ಗೆಲ್ಲರೂ ಖುಷಿಯಾಗಿದೆ. ಅವರ ಅವರನ್ನ ಅವರ ಆದರ್ಶಗಳನ್ನ ಎಲ್ಲರೂ ಪಾಲಿಸಬೇಕು. ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ಸಮಾಜನ ಒಂದು ಕಟ್ಟುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಈಗಿನ ಕಾಲದಲ್ಲಿ ಅವರು ರಕ್ಷಣೆಗೆ ಅವ್ರು ಬೆಳೆ ಬೆಳೆಯೋದಕ್ಕೋಸ್ಕರ ಅವರ ಸ್ವಾರ್ಥಕ್ಕೆ ಸಂಘಟನೆಗಳು ಮಾಡ್ಕೊಳ್ಳೋದಲ್ಲ, ನಿಜವಾಗ್ಲೂ ಅವರ ಒಂದು ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಹೋಗಿದ್ದೆ ಆದ್ರೆ ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ನಿರ್ಗತಿಕನು ಈ ಸಮಾಜದಲ್ಲಿ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತುಗಳ ಮುಖಾಂತರ ತಿಳಿಸಕ್ಕೆ ಬಯಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಜಗ್ ಜಗಜೀವನ್ ರಾಮ್. ಒಳ್ಳೆಯದಾಗಲಿ.
ಸರ್ಕಾರ ರಾಷ್ಟ್ರ ನಾಯಕ, ಮಾಜಿ ಉಪ ಪ್ರಧಾನಿಗಳಾದ ಬಾಬು ಜಗಜೀವನ್ ರಾವ್ರವರ ನೂರ ಹದಿನೆಂಟನೆಯ ಒಂದು ಜನ್ಮದಿನೋತ್ಸವದ ಇವತ್ತು ದಿನ ಹೊಸಕೋಟೆ ಟೌನಿನ ನಮ್ಮ ತಾಲೂಕು ಕಚೇರಿ ಮುಂಭಾಗ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಎಲ್ಲ ಸರ್ವಧರ್ಮೀಯರು ಸೇರಿ ಇವತ್ತಿನ ದಿನ ಮುಂಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾ- ಮಾಡುವ ಮೂಲಕ ಇವತ್ತಿನ ಶುಭಾಶಯ ಶುಭಾಶಯಗಳನ್ನು ತಿಳಿಸಿ ಇವತ್ತಿನ ದಿನ ಆಚರಣೆ ಮಾಡುವ ಮೂಲಕ ತಮ್ಮ ಗಮನ ತಿಳಿಸ್ತೀನಿ. ಜೈ ಭೀಮ್. ಇವತ್ತಿನ ದಿನ ಪ್ರತ್ಯೇಕವಾಗಿ ನಮ್ಮ ಹೊಸಕೋಟೆ ತಾಲೂಕಿಗೆ ನಮ್ಮ ಹುಡಿ ಚಿನ್ನಿ ಅಣ್ಣವರು ಆಗಮಿಸಿ ನಮ್ಮ ಜೊತೆಯಲ್ಲಿ ಇವತ್ತಿನ ಕೈ ಜೋಡಿಸಿ ಈ ಜಯಂತಿ ಎಲ್ಲ ಪ್ರತಿಯೊಂದು ಹೋರಾಟಗಳಲ್ಲಿ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ಹೂಡಿ ಚಿನ್ನಣ್ಣವರು, ಭಾರತ ಜ್ಯೋತಿ ಡಾಕ್ಟರ್ ರಾಮಚಂದ್ರಣ್ಣವರು, ಪ್ರಖ್ಯಾತ ಒಂದು ಸಮಾಜ ಸೇವಕರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಅವ್ರಿಗೂ ಸಹ ಬಂದಿರೋದಕ್ಕೆ ನಾವು ಸ್ವಾಗತ ಬಯಸ್ತೀವಿ. ಜೈ ಭೀಮ್ ಎಲ್ಲರಿಗೂ.
ಅಪ್ರಥಮ ರಾಜಕಾರಣಿ. ಯಾರೇ ಒಬ್ಬ ಎಂ ಪಿ ಹತ್ತು ಸಲ ಗೆಲ್ಲೋಕ್ ಸಾಧ್ಯನೇ ಇಲ್ಲ. ಆದ್ರೆ ಈ ನಮ್ಮ ಭಾರತ ದೇಶದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದಂತವ್ರು ನಮ್ಮ ಬಾಬು ಜಗಜೀವನ್ ರಾಮ್ ಅವರು. ಯಾಕಂದ್ರೆ ಅವರು ಎಂ ಪಿ ಎಲೆಕ್ಷನ್ ಅಲ್ಲಿ ಹತ್ತು ಬಾರಿ ಗೆದ್ದವ್ರೆ, ಅವರಿಗೆ ಸೋಲೇ ಇಲ್ಲ ಅಂತ ನಾಯಕರು. ಎಮರ್ಜೆನ್ಸಿ ಕಾಲದಲ್ಲಿ ಅವರು ಉಳುವವನೇ ಭೂಮಿಯ ಒಡೆಯ ಮಾಡಿದಂತ ಹಸಿರು ಕ್ರಾಂತಿ ಹರಿಕಾರರು ಅವರು. ಜಿ ಎಂ ಎಫ್ ಗ್ರಾಂಟ್ ಕೊಟ್ಟಿದ್ದಾರೆ ಗೊತ್ತಾ? ಇಡೀ ನಮ್ಮ ದೇಶದಲ್ಲಿ ಇವತ್ತು ಯಾರ್ಯಾರು ಜಮೀನು ಸರ್ಕಾರದಿಂದ ಪಡ್ಕೊಂಡವರು ಅದನ್ನ ಅವರು ಕೃಷಿ ಸಚಿವರಾದಂತ ಕಾಲದಲ್ಲಿ ಜಿ ಎಂ ಎಫ್ ಗ್ರಾಂಟ್ ಕೊಟ್ಟು ಎಲ್ಲಾ ಬಡವ್ರನ್ನ ಭೂ ಮಾಲೀಕರು ಮಾಡಿದಂತ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತೆ ಅವರು ಜಿ ಎಂ ಎಫ್ ಗ್ರಾಂಟ್ ಕೊಟ್ಟಿದ್ದಾರೆ ಗೊತ್ತಾ? ಇಡೀ ನಮ್ಮ ದೇಶದಲ್ಲಿ ಇವತ್ತು ಯಾರ್ಯಾರು ಜಮೀನು ಸರ್ಕಾರದಿಂದ ಪಡ್ಕೊಂಡವರು ಅದನ್ನ ಅವರು ಕೃಷಿ ಸಚಿವರಾದಂತ ಕಾಲದಲ್ಲಿ ಜಿ ಎಂ ಎಫ್ ಗ್ರಾಂಟ್ ಕೊಟ್ಟು ಎಲ್ಲಾ ಬಡವ್ರನ್ನ ಭೂ ಮಾಲೀಕರು ಮಾಡಿದಂತ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತೆ ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ ಯುದ್ಧ ಆಕ್ಟಿವ್ ಮಾಡಿ ಪಾಕಿಸ್ತಾನ ಮೇಲೆ ಯುದ್ಧ ಗೆದ್ದಂತ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತೆ ಈ ದೇಶದ ಉನ್ನತ ಸ್ಥಾನ ಉಪ ಪ್ರಧಾನಮಂತ್ರಿಗಳಾಗಿ ಅವರು ಸುಮಾರು ಸೇವೆ ಮಾಡಿದ್ದಾರೆ. ಅಂತ ನಾಯಕರು ಇವತ್ತು ನಾವು ನೂರ ಹದಿನೆಂಟನೇ ಜನ್ಮದಿನೋತ್ಸವ ಹೊಸಕೋಟೆ ತಾಲೂಕು.